Hi friends, welcome back to my channel. Friends, ಇದೇನು ಅಂತ ಅಂದ್ಕೊಂಡ್ರಾ? ಇದು ಒಡೆದಿರುವ ಕನ್ನಡಿ. ಅಂದರೆ ಕನ್ನಡಿ ಹೇಳ್ಬೋದು, ಮಿರರ್ ಹೇಳ್ಬೋದು, ಗ್ಲಾಸ್ ಹೇಳ್ಬೋದು, ಏನೇ ಬೇಕಾದರೂ ಹೇಳ್ಬೋದು. ಫ್ರೆಂಡ್ಸ್, ಇದನ್ನು ಯಾಕೆ ಇವತ್ತು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಫ್ರೆಂಡ್ಸ್, ನಾನಿವತ್ತು ಕನ್ನಡಿ, ಒಡೆದಿರೋ ಕನ್ನಡಿ ಹೇಗೆ ಇರುತ್ತೆ ಅಂತ ನಾನು ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಅಂದರೆ ಕನ್ನಡಿ ಒಡೀತು ಅಂದರೆ ಅದನ್ನು ಮೊದಲಿನ ಥರ ಜೋಡ್ಸೋಕ್ಕಾಗಲ್ಲ ಅಲ್ವಾ? ಮೊದಲು ಹೆಂಗಿತ್ತು ಅದು, ಚೆನ್ನಾಗಿ ಪ್ಲೇನಾಗಿ ತುಂಬ ಚೆನ್ನಾಗಿ ನಾವು ನಮ್ಮ ಪ್ರತಿಬಿಂಬ ಅದರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ಒಳ್ಳೆ ಹೊಳೆಯುತ್ತಾ, ಅಂದರೆ ನಾವು ಹೇಗಿದ್ವಿ ರಿಯಲ್ ನಮ್ಮ ಫೇಸನ್ನು, ನಮ್ಮ ಮುಖವನ್ನು ತೋರಿಸುತ್ತೆ ಅದು ಕನ್ನಡಿ. ಆದರೆ ಈ ಥರ ಒಡೆದು ಹೋದ್ಮೇಲೆ ನಮ್ಮ ಮುಖನೂ ಅಷ್ಟೇ, ನಾವು ಅದರಲ್ಲಿ ಮುಖ ನೋಡ್ಕೊಳ್ಳೋಕ್ಕಾಗಲ್ಲ. ಅಕಸ್ಮಾತ್ ಏನಾದರೂ ನಾವು ನೋಡ್ಕೊಂಡ್ವಿ ಅಂದರೆ ನಮ್ಮ ಮುಖನೂ ಹೀಗೆ ಛಿದ್ರ ಛಿದ್ರವಾಗಿ ಕಾಣಿಸುತ್ತೆ. ಹೇಗೆ ಕನ್ನಡಿ ಒಡೆದು ಒಡೆದು ಚೂರಾಗಿದೆ, ಹಾಗೆ ನಮ್ಮ ಮುಖನೂ ಹಾಗೆ ಕಾಣಿಸುತ್ತೆ ಅಲ್ವಾ? ಹಾಗೆ ಅಂದರೆ ಒಂದು ಸರಿ ಕನ್ನಡಿ ಒಡೀತು ಅಂದರೆ ಅದನ್ನು ಕೂಡ್ಸೋಕ್ಕೆ ಬರಲ್ಲ. ಸೊ ನಾನು ಹೇಳ್ತಾ ಇರೋದು ಒಂದು ವಿಷಯ ಹೀಗೆ. ಹಾಗೆ ಮನುಷ್ಯರು ನಮ್ಮ ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಯಾವುದಾದ್ರೂ ಒಂದು ಏನಾದರೂ ಒಂದು ಯಾರದ್ದಾದ್ರೂ ಜೊತೆ ತುಂಬ ಚೆನ್ನಾಗಿ ಇದ್ವಿ ಮೊದಲು, ಆಮೇಲೆ ಏನಾದರೂ ಒಂದು ಮಾತಿನ ಒಂದು ಚಕಮಕಿಯಿಂದ ಹೀಗೇನಾದರೂ ಆಯಿತು ಅಂದರೆ, ಮನುಷ್ಯರ ಇಬ್ಬರು ಜನರ ಮಧ್ಯೆ ಒಡಕು ಬಂತು ಅಂದರೆ ಹೀಗೆ ಆಗೋದು. ನಾನು ಹೀಗೆ ಒಂದು ಸ್ಟೋರಿನ ಹೇಳ್ತೀನಿ. ಒಂದೂರಲ್ಲಿ ಇಬ್ಬರು ಸ್ನೇಹಿತರಿದ್ರಂತೆ. ತುಂಬ ಅಂದರೆ ತುಂಬ ಕ್ಲೋಸ್ ಫ್ರೆಂಡ್ಸು, ಅಂದರೆ ಬಹಳ ವರ್ಷ ಚೈಲ್ಡ್ಹುಡ್ ಫ್ರೆಂಡ್ಸು ಅಂತಲೇ ಹೇಳ್ಬೋದು. ಸ್ಕೂಲಿಗೆ ಹೋಗೋದ್ರಿಂದ ಹಿಡಿದು ಕಾಲೇಜ್ ಮುಗಿಯೋವರೆಗೂ ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದರು. ಹಾಗೆ ಮಧ್ಯದಲ್ಲಿ ಅವರದ್ದು ಒಂದು ಚೂರು ಮಧ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಏನಾದರೂ ಮನಸ್ತಾಪಗಳು ಬಂದರೂ ಅಷ್ಟೊಂದು ಏನು ಅದಕ್ಕೆ ಇದೇ ಬೆಲೆನೇ ಇರ್ತಾ ಇರಲಿಲ್ಲ. ಒಂದು ಕ್ಷಣದಲ್ಲೇ ಅವರು ಸರಿ ಮಾಡ್ಕೊಳ್ತಾಯಿದ್ರು. ಇವರನ್ನು ನೋಡಿ ತುಂಬ ಜನ ಅಸೂಯೆ ಪಡೋರು ಇದ್ದರು. ಇಷ್ಟು ಒಳ್ಳೆ ಫ್ರೆಂಡ್ಸು ಇವರು, ಇವರು ಏನು ಮಾಡಿದರೂ ಇವರಿಬ್ಬರು ದೂರ ಆಗಲ್ವಲ್ಲ. ಯಾಕೆಂದರೆ ಒಬ್ರನ್ನ ಒಬ್ಬರು ಬಿಟ್ಕೊಡ್ತಾ ಇರಲಿಲ್ಲ, ಏನೇ ಬಂದರೂ ಒಬ್ರನ್ನ ಒಬ್ಬರು ಬಿಟ್ಕೊಡ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಇವರು ಫ್ರೆಂಡ್ಶಿಪ್ ಇತ್ತು. ಇಡೀ ಊರೇ ಇವರನ್ನು ನೋಡಿ ಹೊಗಳುತ್ತಿತ್ತು ಮತ್ತು ಅಸೂಯೆನೂ ಪಡ್ತಿತ್ತು. ಇವ್ರನ್ನ ಅವ್ರ ಮಧ್ಯದಲ್ಲಿ ಬಹಳಷ್ಟು ಜನ ಹೋಗಿ ತಾವು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೆ ನೋಡಿದರು, ಆದರೆ ಅದು ಆಗಿಲ್ಲ. ಅಂದರೆ ಎಷ್ಟೋ ಜನ ಮಧ್ಯದಲ್ಲಿ ಬಂದರು, ಆದರೂ ಇವರ ಫ್ರೆಂಡ್ಶಿಪ್ಪನ್ನು ಮುರಿಯೋಕ್ಕೂ ಆಗಿಲ್ಲ, ಹಾಗೆ ಇವ್ರ ಜೊತೆ ಅಷ್ಟು ಫ್ರೆಂಡ್ಶಿಪ್ ಮಾಡಲಿಕ್ಕೂ ಆಗಿಲ್ಲ. ಹಾಗಿರುವಾಗ ಏನೋ ಗೊತ್ತಿಲ್ಲ, ಇವ್ರ ಮಧ್ಯದಲ್ಲಿ ಒಂದು ಸಣ್ಣ ವಿಷಯಕ್ಕೆ, ಯಾವುದೋ ಒಂದು ವಿಷಯಕ್ಕೆ ಮನಸ್ತಾಪ ಬಂತು. ಮನಸ್ತಾಪ ಬಂದು ಇವರು ಅಷ್ಟು ದೂರ ಆದರು. ದೂರ ಆದರು ಅಂದರೆ ಇವರು ಇವತ್ತಿನವರೆಗೂ ಅವ್ರ ಜೊತೇಲಿ ಸೇರ್ಲಿಕ್ಕೆ ಆಗ್ತಾಯಿಲ್ಲ. ಅವ್ರು ಒಬ್ರನ್ನೊಬ್ರನ್ನು ಮಾತಾಡೋದಿರಲಿ, ಮಾತಾಡ್ಸೋದಿರಲಿ, ಒಬ್ರಿಗೊಬ್ಬರು ಮುಖ ನೋಡೋಕ್ಕೂ ತಯಾರಿಲ್ಲ. ಅಷ್ಟು ದ್ವೇಷ ಆಗಿಬಿಡುತ್ತೆ ಅವ್ರ ಮಧ್ಯದಲ್ಲಿ. ತುಂಬ ಅವ್ರ ಬಗ್ಗೆ ಆಡಿಕೊಂಡು ಖುಷಿ ಪಡ್ತಿದ್ರು ಅಂದರೆ ಇವರನ್ನು ಹೊಗಳ್ತಿದ್ರಲ್ಲ ಜನ, ಅವರು ತುಂಬ ಬೇಜಾರು ಮಾಡಿಕೊಂಡ್ರು. ಇಷ್ಟು ಒಳ್ಳೆಯ ಫ್ರೆಂಡ್ಶಿಪ್ಪನ್ನು ಇವರು ಹೆಂಗೆ ಹಾಳಾಯಿತು, ಇವ್ರ ಮಧ್ಯೆ ಏನಾಯಿತು, ಇಷ್ಟು ಒಳ್ಳೆಯ ಫ್ರೆಂಡ್ಸ್ ಇದ್ದರು, ಮಿನಿಮಮ್ ಅಂದರೆ ಕನಿಷ್ಠ ಒಂದು 15-20 ವರ್ಷದಿಂದ ಇದ್ದ ಫ್ರೆಂಡ್ಶಿಪ್ಪು ಇದ್ದಕ್ಕಿದ್ದಂಗೆ ಏನಾಯಿತು ಅಂತ ಯಾರಿಗೂ ಗೊತ್ತಾಗಿಲ್ಲ. ಏನೋ ಒಂದು ಸಣ್ಣ ಮಾತಿನ ಇದರಿಂದ ಅವರಿಗೆ ಮಧ್ಯದಲ್ಲಿ ಈ ಥರ ಒಡಕು ಬಂದುಬಿಟ್ಟಿದೆ. ಆಮೇಲೆ ಬಹಳಷ್ಟು ಜನರು ಖುಷಿನೂ ಪಟ್ಟರು. ಒಂದು ರೀತಿ ಹಾಗೆ ಅಲ್ವಾ, ಇಬ್ಬರು ಮಧ್ಯದಲ್ಲಿ ಕಲ್ಲು ಎಸೆಯೋದು ಅಂದರೆ ಎಷ್ಟೋ ಜನರಿಗೆ ತುಂಬ ಖುಷಿ ಇರುತ್ತೆ. ಯಾರಾದರೂ ಇಬ್ಬರು ಚೆನ್ನಾಗಿದ್ದಾರೆ ಅಂದರೆ ಮೂರನೇ ವ್ಯಕ್ತಿಗೆ ಅವ್ರನ್ನ ಹೇಗಾದರೂ ಅವ್ರನ್ನ ಲೈಫಲ್ಲಿ ಅಂದರೆ ನುಗ್ಗಿ ಅವರನ್ನು ಹೇಗಾದರೂ ಮಾಡಿ ಅವರಿಬ್ಬರ ಮನಸ್ಸನ್ನು ಬದಲಾಯಿಸೋಕೆಲ್ಲ ಭಾಳಷ್ಟು ಜನ ಹುಳಿ ಹಿಂಡೋಕೆ, ಅಂದರೆ ಅವ್ರ ಜೀವನದಲ್ಲಿ ಹುಳಿ ಹಿಂಡೋಕೆ ಭಾಳಷ್ಟು ಜನ ಬರ್ತಾರೆ. ಹಾಗೆ ತುಂಬ ಜನರು ಖುಷಿನೂ ಪಟ್ಟರು, ಇವರಿಬ್ಬರು ಲೈಫು ಮೊದಲು ಹೆಂಗಿದ್ರು ಇವರು, ಅಷ್ಟು ಈಗ ಸ್ನೇಹ ಇಲ್ವಲ್ಲ, ಫ್ರೆಂಡ್ಶಿಪ್ ಇಲ್ವಲ್ಲ ಅಂತ ತುಂಬ ಜನ ಖುಷಿನೂ ಪಡ್ತಾರೆ. ಆದರೆ ಅವರು ತುಂಬ ಹಾಗಂತ ಅವರು ಒಬ್ರಿಗೊಬ್ಬರು ಹೇಗೆ ಅಂತಂದರೆ ಒಬ್ರಿಗೊಬ್ಬರು ಬೇಜಾರು ಮಾಡ್ಕೊಂಡಿದ್ದಾರೆ, ಮುನ್ಸ್ಕೊಂಡಿದ್ದಾರೆ, ಜಗಳ ಮಾಡ್ಕೊಂಡಿದ್ದಾರೆ. ಆದರೆ ಅವ್ರ ಬಗ್ಗೆ ಇನ್ನೊಬ್ಬರು ಏನು ಕೆಟ್ಟದ್ದು ಹೇಳಲ್ಲ. ಅಂದರೆ ಈಗ ಆ ಫ್ರೆಂಡಿನ ಬಗ್ಗೆ ಇವನು ಏನು ಹೇಳಲ್ಲ, ಇವನ ಬಗ್ಗೆ ಅವನು ಏನು ಹೇಳಲ್ಲ. ಅಂದರೆ ಅಷ್ಟು ಪ್ರೀತಿ ಇದೆ, ಆದರೆ ಒಬ್ರಿಗೊಬ್ಬರು ಮಾತಾಡಲ್ಲ. ಅದು ಏನಾಗಿದೆಯೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇಂಥದ್ದು ಇದು ಒಂದು ಸ್ಟೋರಿ ನಾನು ಹೇಳಿದ್ದು, ಯಾರ್ದು ಹೀಗೆ ಒಂದು ಕಡೆ ಸ್ಟೋರಿ ಹೇಳಿದೆ. ಬಟ್ ನಿಮ್ಮ ಲೈಫಲ್ಲಿ ಈ ಥರ ಎಲ್ಲ ಆಗಿರ್ಬೋದು. ಯಾರಾದರೂ ನೀವು ತುಂಬ ಫ್ರೆಂಡ್ಶಿಪ್ ಇತ್ತು, ನಿಮ್ಮ ಮಧ್ಯೆ ಬಹಳಷ್ಟು ಜನ ಬಂದು ಈ ಥರ ಒಡೆಯೋಕ್ಕೆಲ್ಲ ಬರ್ತಾರೆ, ಅಥವಾ ಇನ್ನೂ ಬೇರೆ ಬೇರೆ ಜನ ನಿಮ್ಮ ಫ್ರೆಂಡ್ಶಿಪ್ಪನ್ನು ಮಾಡಲಿಕ್ಕೂ ಬರ್ತಾರೆ. ಆದರೆ ನಿಮ್ಮನ್ನು ಫ್ರೆಂಡ್ಶಿಪ್ ಮಾಡಲಿಕ್ಕೆ ಬಂದು, ಆದರೆ ಅವರು ಫ್ರೆಂಡ್ ಆಗದೆ ಮತ್ತೇನೋ ನಿಮ್ಮ ಫ್ರೆಂಡಿನ ಮಧ್ಯೆನೇ ನಿಮ್ಮಿಬ್ಬರ ಮಧ್ಯೆನೇ ಹುಳಿ ಹಿಂಡಕ್ಕೂ ನೋಡ್ತಾರೆ. ಇಂಥದ್ದೆಲ್ಲ ಬಹಳ ಲೈಫಲ್ಲಿ, ಭಾಳ ಜನರ ಲೈಫಲ್ಲಿ ಆಗುತ್ತೆ. ನನ್ನ ಜೊತೆಯೂ ಭಾಳಷ್ಟಾಗಿದೆ. ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಜೊತೆ ನಾವು ಹೆಂಗೆ ಖುಷಿ ಖುಷಿಯಿಂದ ಇರ್ತಿದ್ವಿ. ಅದಾದಮೇಲೆ ನಮ್ಮದು ಸ್ವಲ್ಪ ನಾವು ದೊಡ್ಡವರಾಗಿ ಆಮೇಲೆ ನಮ್ಮದು ಮದುವೆ ಎಲ್ಲ ಆಗಿ ಜೀವನ ಸ್ಟಾರ್ಟ್ ಆದಮೇಲೂ ಫ್ರೆಂಡ್ಸ್ ಯಾರಾದರೂ ನಮ್ಮ ಜೊತೆ ತುಂಬ ಕ್ಲೋಸ್ ಫ್ರೆಂಡ್ ಇದ್ದರೆ ನಮ್ಮ ಮಧ್ಯದಲ್ಲೂ ಬಹಳಷ್ಟು ಜನ ಈ ಥರ ಬಂದವರು ಇದ್ದಾರೆ. ಅಂದರೆ ಬಂದು ಬೇಕು ಅಂತ ನಮ್ಮ ಫ್ರೆಂಡ್ಶಿಪ್ಪನ್ನು ಕೆಡಿಸ್ಲಿಕ್ಕೆಲ್ಲ ಟ್ರೈ ಮಾಡಿದವರು ಇದ್ದರು. ಬಟ್ ನನ್ನ ಜೊತೆ ಒಬ್ರಿಬ್ಬರು ಒಂದಷ್ಟು ಈಗಲೂ ಸುಮಾರಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ತುಂಬ ಸ್ಟ್ರಾಂಗ್ ಬಾಂಡ್ ಇದ್ದಿದ್ದಕ್ಕೆ ಅದು ಅಷ್ಟೊಂದೇನು ಮುರಿಯಲ್ಲ. ಹಾಗೆ ನಾನು ಇನ್ನೂ ಇದನ್ನೇ ಎಕ್ಸ್ಪ್ಲೇನ್ ಮಾಡಬೇಕು, ವಿಸ್ತಾರವಾಗಿ ಹೇಳಬೇಕು ಅಂದರೆ ಇನ್ನೊಂದು ದಿನ ಹೇಳ್ತೀನಿ. ನಮ್ಮ ಈಗ ಪ್ರೊಫೆಷನ್ನಲ್ಲೂ ಕೂಡ ನಾವು ಏನಾದರೂ ಒಂದು ಒಳ್ಳೆಯದನ್ನು ಮಾಡ್ತಾಯಿದ್ದೀವಿ ಅಥವಾ ಒಳ್ಳೆಯದು ಕೆಟ್ಟದ್ದು ನಾವೇನೋ ನಮಗೆ ತಿಳಿದಿದ್ದನ್ನು ಮಾಡ್ತಾಯಿದ್ದೀವಿ ಅಂದಾಗ ನಮ್ಮ ಮಧ್ಯೆನೂ ಬಹಳಷ್ಟು ಒಡಕನ್ನು ತರಲಿಕ್ಕೆ ನೋಡೋರು ಬಹಳಷ್ಟು ಜನ ಇದ್ದಾರೆ. ನಮ್ಗೆ ಯಾರಾದರೂ ಒಬ್ಬರು ಅತಿಯಾದ ಒಬ್ಬರು ಕ್ಲೋಸ್ ಆದರು ಅಂದರೆ ಅವ್ರ ಬಗ್ಗೆನೂ ನಮ್ಮ ಬಗ್ಗೆನೂ ಇಬ್ಬರ ಮಧ್ಯದಲ್ಲಿ ಹುಳಿ ಹಿಂಡೋರು ಜನ ಇರ್ತಾರೆ. ಆದರೆ ನಾವು ಅಂಥವರಿಗೆಲ್ಲ ಸೊಪ್ಪು ಹಾಕಬಾರ್ದು. ಅಂದರೆ ಅಂಥವರಿಗೆ ಯಾವುದೇ ಒಂದು ಬೆಲೆನೂ ಕೊಡಬಾರ್ದು. ನಾವು ನಮ್ಮ ಪಾಡಿಗೆ ನಾವು ಇರಬೇಕು. ನಮ್ಮ ಫ್ರೆಂಡ್ಶಿಪ್ ನಾವು ಅಷ್ಟು ನಂಬಿಕೆ ಇದೆ ಅಂದಾಗ ನಮ್ಮ ಯಾರು ಏನು ಮಾಡೋಕ್ಕಾಗಲ್ಲ. ನಮ್ಮ ಫ್ರೆಂಡ್ಶಿಪ್ ಮೇನ್, ನಾವು ನಂಬಿಕೆ ಇಟ್ಕೋಬೇಕು, ಮೇನ್ ಅದು ಇರುತ್ತೆ ಫ್ರೆಂಡ್ಸ್. ಯಾವುದೇ ಒಂದು ಫ್ರೆಂಡ್ಶಿಪ್ ಆಗಲಿ, ಸಂಬಂಧ ಆಗಲಿ, ನಂಬಿಕೆನೇ ಮುಖ್ಯ. ನಂಬಿಕೆ ಇಲ್ಲದೆ ಏನೂ ಆಗಲ್ಲ ಅಂತ ನನಗನ್ನಿಸುತ್ತೆ. ಇಂಥ ಜನ ಎಷ್ಟೇ ಬಂದರೂ ನಾವು ನಮ್ಮ ಫ್ರೆಂಡ್ಶಿಪ್ಪನ್ನು ಬಿಟ್ಕೊಡ್ಬಾರ್ದು. ನಾವು ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇಟ್ಕೋಬೇಕು ಅಂತ ನಾನು ಹೇಳ್ತೀನಿ. ಹೀಗೆ ನನ್ನ ಸ್ಕೂಲಿನ ನೆನಪುಗಳನ್ನು ನಾನು ಯಾವಾಗಾದರೂ ಶೇರ್ ಮಾಡ್ತೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, subscribe ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ subscribe ಮಾಡಿ. Thank you friends.